ನೋಡಿ ವೀಕ್ಷಕರೇ, ErulliParota ರೆಡಿಯಾಗಿದೆ. ನೋಡಿ ಯಾವ ಥರ ಬಂದಿದೆ ಅಂತೇಳಿ. ತುಂಬ ಸಾಫ್ಟ್ ಇದೆ ಮತ್ತು ಅಷ್ಟೇ ರುಚಿಯಾಗಿದೆ. ಜೊತೆಗೆ ಚಟ್ನಿನೂ ಮಾಡ್ಕೊಬೋದು. ನಾನಿಲ್ಲಿ ಮೊಸರು ಪಚಡಿ ತೊಗೊಂಡಿದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದೆರಡು ಕಪ್ ಆಗುವಷ್ಟು. ಇದಕ್ಕೆ ನಾನು ಸ್ವಲ್ಪ ಗೋ ಇದನ್ನು ಒಂದು ರೆಸಿಪಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಟೇಸ್ಟಿಗೆ ಉಪ್ಪು ಸೇರಿಸ್ಕೊಳೋಣ. ನೋಡಿ, ಸ್ವಲ್ಪ ರುಚಿಗೆ ಉಪ್ಪು ತಗೊಳೋಣ. ಮತ್ತು ಇಲ್ಲಿ ಅಜ್ವೈನ್ ಹಾಕ್ತಾಯಿದ್ದೀನಿ. ಅಜ್ವೈನ್ ಅಂದರೆ ಇದು ಹೋಮ್ ಕಾಳು ಅಂತಾರೆ, ಹೋಮ್ ಕಾಳು ಅಂತಾರೆ, ಅಜ್ವೈನ್ ಅಂತಾರೆ. ಇದೊಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಚೂರು ಮಾಯಿಶ್ಚರೈಸರ್ಗೆ. ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಹಾಕ್ಕೊಂಡು ಇದೊಂದು ಸ್ವಲ್ಪ ಎಲ್ಲ ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ. ಅದು ErulliParota ಅಂತಾರೆ, ಒಂದು ಡಿಫ್ರೆಂಟಾಗಿರೋ ರೆಸಿಪಿ ಇದು. ಇದೊಂಚೂರು ತೋರಿಸ್ತೀನಿ ವೀಕ್ಷಕರೇ ಇವತ್ತು. ನೋಡಿ, ಒಂಚೂರು ನೀರು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಂಡು ಉಂಡೆ ಮಾಡ್ಕೊಳ್ಳೋಣ. ಈ ಥರ ಕಲಿಸ್ಕೊಂಡು ಇಲ್ಲೊಂದು ಉಂಡೆ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಕಲಿಸ್ಕೊಂಡು ಒಂದು ಒಂದು ಅರ್ಧ ಗಂಟೆ ಒಂಚೂರು ನೆನೆಸಿಡೋಣ. ಚಪಾತಿ ಹಿಟ್ಟಿನ ಹದ ಕಲಿಸ್ಕೊಂಡಿದ್ದೀನಿ ನಾನು. ಇಷ್ಟಾದರೆ ಸಾಕಾಗುತ್ತೆ. ಒಂದು ಒಂದು ಅರ್ಧ ಒಂದು ಹಾಫ್ ಆನ್ ಅವರ್ ಇದೊಂದು ಸ್ವಲ್ಪ ನೆನ್ಕೊಳ್ಳಿ ವೀಕ್ಷಕರೇ. ಇದೊಂದು ಕಲಸಿಟ್ಬಿಟ್ಟು ನೆಕ್ಸ್ಟ್ ಪ್ರೊಸೆಸ್ ಏನು ಅಂತ ತೋರಿಸ್ತೀನಿ ನಿಮಗೆ. ಒಂದು ಅರ್ಧ ಗಂಟೆ ಆಗಲಿ ವೀಕ್ಷಕರೇ. ನೋಡಿ, ನಾನು ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಈಗ ಇದನ್ನು ಒಂಚೂರು ಎಳೆ ಎಳೆಯಾಗಿ ಒಂಚೂರು ಬಿಡಿಸ್ಕೊಳೋಣ. ಎಳೆಗೆ ಒಂಚೂರು ಅದು ಒಟ್ಟಿಗೆ ಇರಬಾರ್ದು, ಒಂಚೂರು ಬೇರೆ ಬೇರೆ ಮಾಡ್ಕೊಳ್ಬೇಕು ಇದನ್ನು. ನೋಡಿ, ಎಳೆ ಎಳೆಯಾಗಿ ಬಿಡಿಸ್ಕೊಂಡ್ರೆ ನಾನು ಒಂಚೂರು ರೆಸಿಪಿ ಮಾಡಲಿಕ್ಕೆ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಎಳೆ ಎಳೆಯಾಗಿ ಎಲ್ಲ ಎಲ್ಲ ಬಿಡಿ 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 ಆಗಬೇಕು ಈ ಥರ ಎಳೆಗಳು. ನೋಡಿ, ಈ ಥರ ಬಿಡಿಸ್ಕೊಂಡು ನೆಕ್ಸ್ಟು ಇದಕ್ಕೊಂಚೂರು ಅರ್ಶಿನದ ಪುಡಿ ಸೇರಿಸ್ಕೊಳೋಣ. ನೋಡಿ ಯಾವ ಥರ ಬಂದಿದೆ ಅಂತ. ಈ ಥರ ಇದ್ದರೆ ಸಾಕಾಗುತ್ತೆ. ಚೂರು ಅರ್ಶಿನದ ಪುಡಿ ಸೇರಿಸ್ಕೊಳೋಣ ಇದಕ್ಕೆ. ಚೂರು ಅರ್ಶಿನದ ಪುಡಿ ಸೇರಿಸ್ಕೊಳೋಣ. ಒಂಚೂರು ಖಾರದ ಪುಡಿ ಸೇರಿಸ್ಕೊಳೋಣ. ನೋಡಿ, ಸ್ವಲ್ಪ ನಮಗೆ ಏನು ಖಾರ ಬೇಕಾಗುತ್ತೋ ಕ್ವಾಂಟಿಟಿ ನೋಡಿ ನಾವು ಸೇರಿಸ್ಕೊಬೇಕಾಗತ್ತೆ. ಒಂಚೂರು ಗರಂ ಮಸಾಲ ಪೌಡರ್ ಸೇರಿಸ್ಕೊಳೋಣ ಇಲ್ಲಿ. ನೋಡಿ, ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಚಿಕ್ಕ ಸ್ಪೂನ್ ಇದೆ, ಹಂಗಾಗಿ ನಿಮ್ಗೆ ಒಂದು ಅನಿಸುತ್ತೆ. ಸ್ವಲ್ಪ ಅಷ್ಟು ಕ ಉಪ್ಪು ತೊಗೊತೀನಿ. ಉಪ್ಪು ತೊಗೊಂಡು ನಮ್ಮ ಕೈ ಹೇಳ್ತೀನಿ ನಾನು ತೊಗೊತೀನಿ. ನೋಡಿ, ಒಂದು ಸ್ವಲ್ಪ ಚಿಟಿಕೆ ಸಾಕು. ಇದನ್ನು ಸೇರಿಸ್ಕೊಂಡು ಎಲ್ಲ ಒಂಚೂರು ಮಿಕ್ಸ್ ಮಾಡ್ಕೊಳೋಣ ಈ ಥರ. ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ನಾನು ಚಪಾತಿ ಹಿಟ್ಟು ಕಲಸಿರೋಣ. ಕಲಸಿದ್ದೀನಲ್ಲ, ಒಂದು ಅರ್ಧ ಗಂಟೆ ಆಗಿದೆ ಈಗ. ಈಗ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ನಿಮಗೆ.
ನೋಡಿ ವೀಕ್ಷಕರೇ, ಇಷ್ಟ ಆದರೆ ಸಾಕಾಗುತ್ತೆ. ನೆಕ್ಸ್ಟ್ ನೋಡೋಣ ಯಾವ ಥರ ಅಂತೇಳಿ. ನೋಡಿ ವೀಕ್ಷಕರೇ, ಈಗ ಹಿಟ್ಟು ನೆಂದಿದೆ ನೋಡಿ, ಸಾಫ್ಟಾಗಿದೆ. ಈಗ ಇದರಲ್ಲೇ ಒಂಚೂರು ಉಂಡೆ ಮಾಡ್ಕೊಳೋಣ. ಚಪಾತಿ ಹಿಟ್ಟು ನಾವೇನು ತೊಗೊತೀವೋ ಅದೇ ಥರ ಒಂಚೂರು ಎಷ್ಟು ಬೇ ನಮ್ಮ ನೋಡ್ಕೊಂಡು ಉಂಡೆ ತೊಗೊಳೋಣ, ನಮ್ಮ ಒಂದು ಅಳತೆಗೆ ತಕ್ಕನಂಗೆ. ನೋಡಿ, ನಾನು ಸ್ವಲ್ಪ ದೊಡ್ಡದೇ ತೊಗೊತಿದ್ದೀನಿ, ಯಾಕಂದರೆ ಇದರಲ್ಲಿ ಎರಡಾಗುತ್ತೆ ಚಪಾತಿ, ಹಂಗಾಗಿ ನೋಡಿ ಇಷ್ಟಾದರೆ ಸಾಕಾಗತ್ತೆ. ನೋಡಿ, ಈಗ ಒಂದು ನಾಲ್ಕಾಗಿದೆ. ನಾಲ್ಕರಲ್ಲಿ ನಿಮಗೆ ತೋರಿಸ್ತೀನಿ. ಈ ಥರ ಅಲ್ಲಿಗೆ ಒಂದು ಎಂಟು ಲೆಕ್ಕಕ್ಕೆ ಬರುತ್ತಿದ್ದು ಚಪಾ ಪರೋಟ. ಪರೋಟ ಅನ್ಬೋದು, ಇಲ್ಲ ಚ ಮಸಾಲೆ ಚಪಾತಿ ಅನ್ಬೋದು, ಏನು ಬೇಕಾದ್ರೆ ಅನ್ಕೊಬೋದು ಇದನ್ನು. ನೋಡಿ, ಈ ಥರ ಉಂಡೆ ಮಾಡಿಕೊಂಡು ಒಂಚೂರು ನಾನು ಗೋಧಿ ಹಿಟ್ಟಲ್ಲಿ ನಿಮ್ಗೆ ವಸ್ತು ತೋರಿಸ್ತೀನಿ. ನೋಡಿ, ಎಲ್ಲದು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ವೀಕ್ಷಕರೇ, ಈ ಥರ ಒಂದು ನಾಲ್ಕಾಗಿದೆ. ಅಲ್ಲಿ ನಾಲ್ಕು ಅಂದರೆ ನನಗೊಂದು ಎಂಟು ನನಗೆ ಚಪಾತಿ ಆಗುತ್ತೆ. ನಿಮಗೆ ತೋರಿಸ್ತೀನಿ. ಇಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಒಸಿಲಿಕ್ಕೆ. ನಾನಿಲ್ಲಿ ಕಲ್ಲಿನಲ್ಲೇ ಒಸ್ಕೊತೀನಿ ನಾನು, ಅಡುಗೆ ಮಾಡೋ ಕಲ್ಲಲ್ಲಿ. ನನ್ನ ಮನೇಲಿ ಸ್ವಲ್ಪ ಯೂಸ್ ಮಾಡೋದು ಕಡಿಮೆ ಆಗುತ್ತೆ, ಹಾಗಾಗಿ ನೋಡಿ ಈ ಥರ ಮಾಡಿಕೊಂಡು ಈ ಥರ ಹಿಂಗೆ ಒಸ್ಕೊಳೋಣ ಚಪಾತಿನ. ನಾನು ಇದೇನು ಉಪ್ಪು ಅಜ್ವಾನ ಹಾಕಿದ್ದೀನಿ ನೋಡಿ, ಕಾಣಿಸ್ತಾ ಇದೆ ಇಲ್ಲಿ ನೋಡಿ, ಕಾಣಿಸ್ತಿದೆ. ಅಜ್ವಾನ ಏನಕ್ಕೆ ಹಾಕೋದು ಅಂದರೆ ಟೇಸ್ಟು ಕೊಡುತ್ತೆ ಮತ್ತು ಜೀರ್ಣನೂ ಆಗುತ್ತೆ ವೀಕ್ಷಕರೇ ಇದು. ಹಂಗಾಗಿ ನೋಡಿ ಈ ಥರ ಎಷ್ಟು ಅಗಲ ಆಗುತ್ತೋ ನಾವು ಅಷ್ಟು ಅಗಲ ಒಸ್ಕೊಳೋಣ ಇದನ್ನು. ಈಗ ಒಸ್ಕೊಂಡಾದ್ಮೇಲೆ ಇದು ಏನು ನಾವು ಈರುಳ್ಳಿ ತೊಗೊಂಡಿದ್ದೀವಲ್ವ, ಇದನ್ನು ಈ ಕಡೆ ಹಿಂಗೆ ಹಾಕ್ಕೊಳೋಣ. ಈ ಥರ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡು ಎಲ್ಲ ಕಡೆಗೂ ಹಚ್ಕೊಳೋಣ ಇದನ್ನು. ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಹಿಂಗೆ ಮಡ್ಚ್ಕೊಳೋಣ ಇದನ್ನು, ನಿಧಾನಕ್ಕೆ ಮಡ್ಚ್ಕೊಳೋಣ ಇದನ್ನು. ಸ್ವಲ್ಪ ಇದೆಲ್ಲ ಈಚೆ ಬರ್ದಂಗೆ ಒಂದು ಸ್ವಲ್ಪ ನಿಧಾನಕ್ಕೆ ಮಡ್ಚ್ಕೊಳೋದಾಯಿತು.
ನೋಡಿ ನೋಡಿ ವೀಕ್ಷಕರೇ, ಈ ಥರ ನಾನು ರೌಂಡ್ ಮಾಡ್ಕೊಂಡಿದ್ದೀನಿ ಮಸ ಇದನ್ನು ಹಚ್ಬಿಟ್ಟು. ಈಗ ಒಂದು ಚಾಕುನಲ್ಲಿ ಇದನ್ನು ಕಟ್ ಮಾಡ್ಕೊಳ್ಳೋಣ ನಿಧಾನಕ್ಕೆ, ಯಾಕೆಂದರೆ ಮಸಾಲೆ ತುಂಬಿರ್ತೀವಲ್ವ, ಅದು ಈಚೆಗೆ ಬರಬಾರ್ದು ಅಂತ ಅಷ್ಟೇ. ಅದನ್ನು ಈ ಥರ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದೆರಡಾಗಿದೆ. ನೋಡಿ, ಇದು ಒಂದು ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಇದೆಯಲ್ಲ, ಇದನ್ನು ಮತ್ತೆ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಿಕೊಂಡು ನಿಧಾನಕ್ಕೆ ಮಾಡ್ಕೊಳ್ಳೋಣ. ಹಿಂಗೆ ನಿಧಾನಕ್ಕೆ ಮಾಡ್ಕೊಂಡು ಪ್ರೆಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾವೇನು ಪರೋಟ ಸುತ್ತುತ್ತೀವಲ್ವ ಆ ಥರ ಹಿಂಗೆ ಸುತ್ಕೊಳ್ಳೋಣ. ನೋಡಿ, ಈ ಥರ ಬಂದಿದೆ. ಇದು ಇನ್ನೊಂದನ್ನು ಮಾಡಿ ಇಟ್ಕೊತೀನಿ ನಾನು. ನೋಡಿ, ಒಂದು ಪ್ಲೇಟ್ಗೆ ಹಚ್ಕೊಳ್ಳೋಣ. ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡು ಇನ್ನೊಂದು ಮಾಡ್ತೀನಿ ಇದೇ ಥರದ್ದು. ನೋಡಿ, ಸ್ವಲ್ಪ ಇದೆಲ್ಲ ಈಚೆ ಬಂತು, ಅಡ್ಡಿ ಇಲ್ಲ. ಮತ್ತೆ ಎಲ್ಲ ಸೇರಿಸ್ಕೊಂಡು ನಾವು ಮಾಡ್ಕೊಳೋಣ ಪರೋಟನ. ನೋಡಿ ನೋಡಿ ಈ ಥರ ಆಯಿತು. ನೋಡಿ ಯಾವ ಥರ ಬಂದಿದೆ ಉಂಡೆ ಅಂತ. ನೋಡಿ, ಈ ಥರ ಇಷ್ಟ ಆದರೆ ಸಾಕಾಗುತ್ತೆ. ಈಗ ಒಂಚೂರು ನಾವು ಏನು ನಾವು ಚಪಾತಿ ಪರೋಟ ಗೊತ್ತುತ್ತೀವಲ್ವ ಆ ಥರ ಇದು ಒಂಚೂರು ಒತ್ಕೊಳ್ಳೋಣ. ಸ್ವಲ್ಪ ಹಿಟ್ಟು ನಾನು ಗೋಧಿ ಹಿಟ್ಟೆ ಸೇರಿಸ್ತಿದ್ದೀನಿ ಇಲ್ಲಿ. ನೋಡಿ, ಹಂಚು ಕಾಯಕ್ಕೆ ಇಟ್ಟಿದ್ದೀನಿ, ನಿಮಗೆ ತೋರಿಸ್ತೀನಿ ಹಾಕಿ. ನೋಡಿ, ನಿಧಾನಕ್ಕೆ ಸ್ವಲ್ಪ ತಕ್ಕೊಂಡು ನಾವು ಮಾಡ್ಕೊಳ್ಳೋಣಂತೆ. ಜಾಸ್ತಿ ಅಗಲ ಏನು ಬೇಡವಾ, ತೆಳ್ಳಗೆ ಸ್ವಲ್ಪ ದಪ್ಪನೇ ಇರಲಿ, ತೆಳ್ಳಗೆ ಬರೋದಿಲ್ಲ ಇದು ಆ್ಯಕ್ಚುಲಿ, ಹಂಗಾಗಿ ಸ್ವಲ್ಪ ದಪ್ಪನೇ ಬರುತ್ತೆ. ನೋಡಿ, ಈ ಥರ ಮಾಡಿಕೊಂಡು ನಾವು ಸುಟ್ಕೊಳ್ಳೋಣಂತೆ. ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಾಗಿದೆ ಇದು. ಇದನ್ನೊಂಚೂರು ಹಂಚಿನ ಮೇಲೆ ಹಾಕ್ಕೊಳ್ತೀನಿ ನಾನು. ನೋಡಿ, ಹಂಚು ಕಾಯಕ್ಕಿಟ್ಟಿದ್ದೀನಿ. ನೋಡಿ, ಹಂಚು ಕಾಯಕ್ಕಿಟ್ಬಿಟ್ಟು ಇದಕ್ಕೆ ಸೇರಿಸ್ತೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಳೋಣ.
ನಮ್ಗೆ ಯಾವ ಎಣ್ಣೆ ಬೇಕೋ, ನಾನು ಇಲ್ಲಿ ರಿಫೈನ್ಡ್ ಆಯಿಲ್ ಹಾಕ್ತಾಯಿದ್ದೀನಿ. ರಿಫೈನ್ಡ್ ಆಯಿಲ್ ಹಾಕ್ಬೋದು, ಇಲ್ಲ ಕಡಲೆಕಾಯಿ ಎಣ್ಣೆ ಹಾಕ್ಬೋದು. ಒಂದು ಸಿಮ್ಮೂರಿನಲ್ಲಿ ನಮ್ಗೆ ಎಷ್ಟು ಬೇಕು ಎಷ್ಟೇ ಸೇರಿಸ್ಕೊಂಡು ನಾವು ಇದನ್ನು ಹೊತ್ಕೊಬೋದು ವೀಕ್ಷಕರೇ. ನೋಡಿ, ಇದೊಂದು ಚೂರು ಬೇಕಂತಿರಲಿ, ಅವಾಗ ಇನ್ನೊಂದು ರೆಡಿ ಮಾಡ್ಕೊತೀನಿ ನಾನು. ಆಗ್ತಾಯಿದೆ ಇವಾಗ ನೋಡಿ ಪರೋಟ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೊಂದು ಸ್ವಲ್ಪ ನಾವು ಎಷ್ಟು ಎಣ್ಣೆ ಸೇರಿಸ್ತೀವಿ ಅನ್ನೋದನ್ನು ನಮ್ಮ ಒಂದು ವಿವೇಚನೆ ಬಿಟ್ಟಿದ್ದು. ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಸೇರಿಸ್ಕೊಳ್ಳಿ, ಇಲ್ಲ ನಮಗೆ ಡಯಟ್ ಕಂಟ್ರೋಲ್ ಇದೆ ಅಂದರೆ ಸ್ವಲ್ಪನೇ ಸೇರಿಸ್ಕೊಂಡು ಮಾಡ್ಕೊಬೋದು. ನೋಡಿ, ಈ ಪ್ಲೇಟಿಗೆ ತಕ್ಕೊಳ್ಳೋಣಂತೆ. ಈ ಪ್ಲೇಟಿಗೆ ತೆಗೆದು ಇಟ್ಟಿದ್ದೀನಿ, ಇನ್ನೊಂದು ಹಾಕ್ತೀನಿ ನೋಡಿ, ಇನ್ನೊಂದು ಸೇರು ಹಾಕ್ತೀನಿ ನಾನು. ನೋಡಿ ವೀಕ್ಷಕರೇ, ಇನ್ನೊಂದು ಬೇಯ್ತಾ ಇರಲಿ. ಅಷ್ಟೇ ನಿಮ್ಗೆ ಇದು ಮಾಡಿಬಿಟ್ಟು ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಮೇಲೆ ಕೆಳಗೆ ಎಲ್ಲ ಬೇಯಿಸ್ಕೊಂಡ್ರೆ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಆಮೇಲೆ ತೋರಿಸ್ತೀನಿ ನಿಮಗೆ ಬಡಿಸಿ ಯಾವ ಥರ ಬಂತು ಅಂತೇಳಿ. ನೋಡಿ ವೀಕ್ಷಕರೇ, ErulliParota ರೆಡಿಯಾಗಿದೆ. ನೋಡಿ ಯಾವ ಥರ ಬಂದಿದೆ ಅಂತೇಳಿ. ತುಂಬ ಸಾಫ್ಟ್ ಇದೆ ಮತ್ತು ಅಷ್ಟೇ ರುಚಿಯಾಗಿದೆ. ಜೊತೆಗೆ ಚಟ್ನಿನೂ ಮಾಡ್ಕೊಬೋದು. ನಾನಿಲ್ಲಿ ಮೊಸರು ಪಚಡಿ ತೊಗೊಂಡಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.